ಇಡೀ ರಾಜ್ಯದಲ್ಲಿಯೇ ಪ್ರಸಿದ್ಧಿ ಪಡೆದ ಜಾತ್ರೆಗಳಲ್ಲಿ ದಾವಣಗೆರೆಯ ನಗರ ದೇವತೆ ದುರ್ಗಾಂಬಿಕಾ ದೇವಿಯ ಜಾತ್ರೆಯೂ ಕೂಡ ಒಂದು. ಜಾತ್ರೆಗಾಗಿ ಹತ್ತಾರು ನಾಟಕ ಕಂಪನಿಗಳು ಇಲ್ಲಿ ಬಿಡಾರ ಹಾಕುತ್ತಿದ್ದ ಇತಿಹಾಸವಿದೆ. ಮೇಲಾಗಿ ಜಾತ್ರೆಯಲ್ಲಿ 3 ದಿನಗಳ ಕಾಲ ರಾಷ್ಟ್ರೀಯ ಕುಸ್ತಿ ಚಾಂಪಿಯನ್ಶಿಪ್ ಬಲು ಪ್ರಸಿದ್ಧಿ. ಪಂಜಾಬ್, ಮಹಾರಾಷ್ಟ್ರ ಸೇರಿದಂತೆ ಬಹುತೇಕ ರಾಜ್ಯಗಳಿಂದ ಕುಸ್ತಿಪಟುಗಳು ದಾವಣಗೆರೆಗೆ ಬರ್ತಾರೆ. ಜೊತೆಗೆ ಇಡೀ ನಗರದ ತುಂಬ ಮಸಾಲೆಯ ವಾಸನೆ. ಪ್ರತಿ ಮನೆಗಳಲ್ಲಿ ನಾನ್ ವೆಜ್ ಊಟ ಕೂಡ ಇಲ್ಲಿ ಮಾಮೂಲಿ. ಇಂತಹ ಜಾತ್ರೆಗೆ ಇಂದು ಸ್ಥಳೀಯ ಶಾಸಕ ಹಾಗೂ ದೇವಸ್ಥಾನದ ಪ್ರಧಾನ ಕಾರ್ಯದರ್ಶಿ ಶಾಮನೂರು ಶಿವಶಂಕರಪ್ಪ ಹಂದರ ಪೂಜೆ ನಡೆಸಿದರು. ಹಂದರ ಪೂಜೆ ಅಂದ್ರೆ ಜಾತ್ರೆಯ ಪ್ರಕ್ರಿಯೆ ಆರಂಭವಾದವು ಎಂದೇ ಅರ್ಥ. ಜಿಲ್ಲಾ ಉಸ್ತುವಾರಿ ಸಚಿವ ಎಸ್.ಎಸ್. ಮಲ್ಲಿಕಾರ್ಜುನ್ ಪತ್ನಿ ಡಾಕ್ಟರ್ ಪ್ರಭಾ ಬಂದು ಹಂದರ ಪೂಜೆಯಲ್ಲಿ ಪಾಲ್ಗೊಂಡಿದ್ರು.
ಇವತ್ತಿನಿಂದ ಎಲ್ಲ ಕಾರ್ಯಕ್ರಮಗಳು ಪ್ರಾರಂಭ ಆಗ್ತವೆ.
ಅಧಿಕೃತವಾಗಿ ಇವತ್ತಿನಿಂದ ಪ್ರಾರಂಭ.
ಪ್ರಾರಂಭ.
ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೀತಕ್ಕಂಥ ಪ್ರತಿಯೊಂದು ಕಾರ್ಯಕ್ರಮ.
ಜಾತ್ರಾ ಮಹೋತ್ಸವ ಇವತ್ತಿನಿಂದ ಪ್ರಾರಂಭ. ಪ್ರತಿ 2 ವರ್ಷಕ್ಕೊಮ್ಮೆ ನಾವೇನು ಜಾತ್ರೆ ಮಾಡ್ತಾವಲ್ಲ, ಅದೇ ನಮ್ಮನೆ ಯಾವ್ಯಾವ್ದು ಏನೇನು ಕಾರ್ಯಕ್ರಮ ಇರ್ತವೋ ಅದೇ ಎಲ್ಲ ಕಾರ್ಯಕ್ರಮ ನಾವು ಮಾಡ್ತೇವೆ. ಕುರಿ ಉಡ್ಡಿ ಮಾಡಿಸ್ತೇವೆ, ಪೈಲ್ವಾನದ ಕುಸ್ತಿ ಮಾಡಿಸ್ತೇವೆ, ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿಸ್ತೇವೆ. ಎಲ್ಲ ಯಾವ ರೀತಿ ನಾವು ಪ್ರತಿ ವರ್ಷ ಮಾಡ್ತೇವೆ ಅದನ್ನು ನಾವು ಕಂಟಿನ್ಯೂ ಮಾಡ್ತೇವೆ, ಯಾವನ್ನೂ ಬಿಡೋದಿಲ್ಲ.
ಮಾರ್ಚ್ 19 ಮತ್ತು 20ರಂದು ಪ್ರಮುಖ ಜಾತ್ರೆ. ಲಕ್ಷಾಂತರ ಜನ ಜಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ನಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ವಿಶೇಷವಾಗಿ ಮಾರ್ಚ್ 22ರಿಂದ 24ರವರೆಗೆ ರಾಷ್ಟ್ರೀಯ ಕುಸ್ತಿ ಚಾಂಪಿಯನ್ಶಿಪ್ ನಡೆಯಲಿದೆ. ಇದಕ್ಕಾಗಿ ದೇಶದ ವಿವಿಧ ಭಾಗಗಳಿಂದ ಸಾವಿರಾರು ಜನ ಪೈಲ್ವಾನರು ಬರುತ್ತಾರೆ. ಪ್ರತಿ 2 ವರ್ಷಕ್ಕೊಮ್ಮೆ ನಡೆಯುವ ದುರ್ಗಾಂಬಿಕಾ ದೇವಿ ಜಾತ್ರೆಯನ್ನ ಈ ವರ್ಷವೂ ಕೂಡ ವಿಜೃಂಭಣೆಯಿಂದ ಆಚರಿಸುವುದಕ್ಕೆ ನಿರ್ಧಾರ ಮಾಡಲಾಗಿದೆ.
ದುರ್ಗಾಂಬಿಕಾ ಜಾತ್ರೆ 2 ವರ್ಷಕ್ಕೊಮ್ಮೆ ನಡೆಯೋದು ಚಲಾವಣೆ ಇವತ್ತಿನಿಂದ.
ಏನೇನು ಕಾರ್ಯಕ್ರಮ ಏನೇನು?
ಹಾಂ ಹೌದು, ಕಾರ್ಯಕ್ರಮ ಈಗೇನಪ್ಪ ಅಂದ್ರೆ ಹಂದರ್ಗಂಬ ಪೂಜೆ. ಪ್ರತಿಯೊಬ್ಬರಿಗೂ ಕಂಕಣ ಕಟ್ಟ್ಯಾರ. ಇವತ್ತು ಕಂಕಣ ಭದ್ರಾಗಿ ನಿಂತ್ಕೊಂಡು ಜಾತ್ರೆ ಮುಗಿಯೋ ತನಕ ಅತಿ ವಿಜೃಂಭಣೆಯಿಂದ ಈ ಜಾತ್ರೆ ಎಲ್ಲರೂ ಕೂಡಿ ಆಚರಣೆ ಮಾಡೋಕ್ಕಂತ ಇವತ್ತು ಕಂಕಣಬದ್ಧವಾಗಿ ಕಂಕಣ ಕಟ್ಟಿದ್ದಾರೆ. ಕಾರ್ಯಗಳು ಇವತ್ತಿನಿಂದ ಪ್ರಾರಂಭ. ಪ್ರತಿ ವರ್ಷದಂತೆ ಕುಸ್ತಿ 3 ದಿನ ಕುಸ್ತಿ ಪ್ರಸಿದ್ಧ ಪೈಲ್ವಾನರುಗಳಿಂದ ಅವರಿಗೆ ಊಟದ ವ್ಯವಸ್ಥೆ 3 ದಿನ, 3 ದಿನ ಕುಸ್ತಿ, ಅವರಿಗೆ ಪೈಲ್ವಾನರಿಗೆ ಕುಸ್ತಿಗೆ ತಕ್ಕಂತೆ ಬಹುಮಾನಗಳ.
ಹೀಗೆ davanagere ನಗರದಲ್ಲಿ ಜಾತ್ರೆ ಆರಂಭವಾಗುವ ಒಂದು ತಿಂಗಳ ಮೊದಲೇ ಸಂಭ್ರಮ ಮನೆ ಮಾಡಿದೆ. ಮೇಲಾಗಿ davanagere ಅಂದ್ರೆ ರಂಗಭೂಮಿಯ ತವರು ಮನೆ. ಇಷ್ಟರಲ್ಲಿ ಇನ್ನಷ್ಟು ನಾಟಕ ಕಂಪನಿಗಳು davanagere ನಗರಕ್ಕೆ ಬರಲಿವೆ.